ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಮಂಗಳವಾರದ vlog ಆಗಿರುತ್ತೆ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಮಾರ್ನಿಂಗ್ pooje ಮಾಡೋಣ, ವಾರ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಮಾರ್ನಿಂಗ್ ನಾನು ಎದ್ದೊಳೋದು ಬಂದು ಲೆವೆನ್ ಓ ಕ್ಲಾಕ್ ಆಗಿರೋದ್ರಿಂದ pooje ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಸಂಜೆ ಈವ್ನಿಂಗ್ ಮಾಡಿಕೊಂಡ್ರೆ ಆಯಿತು ಅಂತ ಸುಮ್ಮನೆ ಆದೆ. ಒಂದು ಲೆವೆನ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿಕೊಂಡೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋದಕ್ಕೆ. ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು, ತುಳಸಿ ಕಟ್ಟೆಗೆ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೋತಾ ಇದ್ದೆ. ನೋಡ್ತಾ ಇರ್ಬೋದು ತುಳಸಿ ಕಟ್ಟೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ರೆಡಿ ಮಾಡಿ pooje ಮಾಡೋದಕ್ಕೆ. ಆ್ಯಂಡ್ ಯಾ ಅದನ್ನೆಲ್ಲ ರೆಡಿ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆದ ತಕ್ಷಣ ನಾನು ಮಾಡೋ ಫಸ್ಟ್ ಕೆಲಸ ಏನಪ್ಪ ಅಂತಂದರೆ ನನ್ನ ಹೇರ್ ಡ್ರೈ ಮಾಡ್ತೀನಿ. Because feeding mother ಆಗಿರೋದ್ರಿಂದ ನಾನು ಯಾವಾಗ ನನ್ನ ಮಗಳಿಗೆ ಫೀಡ್ ಮಾಡಬೇಕು ಅಂತ ಹೇಳೋದಕ್ಕಾಗಲ್ಲ. ಅವಳು ಯಾವಾಗ ಅಳ್ತಾಳೆ ಆವಾಗ ಫೀಡ್ ಮಾಡಬೇಕಾಗತ್ತೆ. ಸೊ ಅದರಿಂದ ನನ್ನ ಹೇರ್ಸ್ ಡ್ರೈ ಇರಬೇಕು, ಇಲ್ಲಾಂದರೆ ಪಾಪ ಕೂಡ ಶೀತ ಆಗುತ್ತೆ. ಜೊತೆಗೆ ಒದ್ದೆ ತಲೆಯಲ್ಲಿ pooje ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ ನೋಡಿ. ಸೊ ಅದರಿಂದ ಫಸ್ಟ್ ನಾನು ಡ್ರೈ ಮಾಡ್ಕೊಂಡ್ಬಿಡ್ತೀನಿ. ನಾನು ಜಾಸ್ತಿ ಎಲ್ಲ ಡೀಪ್ ಕ್ಲೀನೆಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ ಲೈಟಲ್ಲಿ ಮೇಲೆ ಒರೆಸ್ಕೊಂಡು ಹೂವು ಎತ್ತಾಕಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮನೇಲಿ ಅಮ್ಮ ಅಕ್ಕ ಅಂದಿರು ಯಾರಾದ್ರು ಮಾಡೋರು ಇದ್ದಿದ್ರೆ ಅವರು ಕ್ಲೀನಾಗಿ ತೊಳೆದು ಪಾತ್ರೆನೆಲ್ಲ ಒರೆಸಿ ಮಾಡ್ತಾಯಿದ್ರು. ಸೊ ನನಗಷ್ಟು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಸಾಮಂತಿಗೆ ಹೂವನ್ನ ಹಾಗೆ ಮುಡ್ಸೋದಕ್ಕಿಂತ ಬಿಡಿ ಬಿಡಿಯಾಗಿ ಅದ್ರ ಮಧ್ಯಕ್ಕೆ ಅರ್ಶಿನ ಕುಂಕುಮ ಇಟ್ಟು ಮುಡ್ಸೋದ್ರಿಂದ ಎಷ್ಟು ಲಕ್ಷಣವಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ನೀವು ಒಂದು ಸತಿ ಟ್ರೈ ಮಾಡಿ ಡೆಫಿನೆಟಾಗಿ ಯಾವಾಗಲೂ ನೀವು ಅದೇ ಥರ ಇಟ್ಟು pooje ಮಾಡಬೇಕು ಅಂತ ಅನ್ಕೋತೀರ. ಹಾಗೆ ಹಾಗೆ ಮಾಡ್ತಿರೋ ಕೂಡ. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಇಟ್ಟು pooje ಮಾಡೋದಕ್ಕೆ. ಆ್ಯಂಡ್ ನಾನೇ ರೆಡಿ ಮಾಡಿಕೊಂಡು ಮಾಡೋದಂದರೆ ನನಗಿನ್ನೂ ಇಷ್ಟ. ಟೈಮ್ ಇದ್ದಿದ್ರೆ ಇನ್ನೂ ಒಂದಷ್ಟು ಕ್ಲೀನಾಗಿ ಫುಲ್ ಎಲ್ಲ ಹೂವನ್ನೆಲ್ಲ ಹಾಕ್ತಾಯಿದ್ದೆ. ಹಾಗೆ ಹೊಸ್ಲಿಗೂ ಕೂಡ ಅದೇ ಥರ ಹಾಕ್ತೀನಿ. ಹೊಸ್ಲು ಇದು ತುಳಸಿ ಕಟ್ಟೆಗೂ ಕೂಡ ಇಟ್ಟು ಒಂದಷ್ಟು ಸಿಹಿ ಎಲೆನೂ ಕೂಡ ಕಿತ್ಕೊಂಡೆ. ಯಾಕೆ ಅಂತಂದರೆ ರಾಯರಿಗೆ ನಾನು ಯಾವಾಗಲೇ pooje ಮಾಡಬೇಕಾದ್ರೂ ಲಾಸ್ಟಲ್ಲಿ ರಾಯರಿಗೆ ನೂರ ಎಂಟು ಬಾರಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ಹೂವು ಅರ್ಚನೆನ ಮಾಡ್ತೀನಿ. ರಾಯರಿಗೆ ತುಳಸಿ ಹೂವು ಶ್ರೇಷ್ಠ ಆಗಿರೋದ್ರಿಂದ ಸೊ ಅದನ್ನು ಒಂದಷ್ಟು ತೊಗೊಂಡೆ. ಅದ್ರ ಜೊತೆಗೆ ಅರ್ಚನೆನೂ ಕೂಡ ಹಾಕ್ತೀನಿ. ಅರ್ಚನೆ ಖಾಲಿ ಆಗಿತ್ತು, ನಾನೇ ಮಾಡ್ಕೋತೀನಿ. ಸೊ ಅದು ಖಾಲಿ ಆಗಿರೋದ್ರಿಂದ ಹಾಗೆ ಮಾಡ್ತಾಯಿದ್ದೀನಿ, ಇಷ್ಟೇ ಸಾಕು ಅಂತ ಹೇಳಿ. ಆ್ಯಂಡ್ ಯಾ pooje ಎಲ್ಲ ಮುಗಿಸಿ ಎಲ್ಲರಿಗೂ ಮಂಗಳಾರತಿ ಕೊಟ್ಟು ಇದೆಲ್ಲ ಮುಗಿಸಿದ್ದ ಲಾಸ್ಟಲ್ಲಿ ನಾನು ಶ್ಲೋಕ ಹೇಳೋದಕ್ಕೆ ಶುರು ಮಾಡ್ತೀನಿ.
ನೋಡ್ತಿರ್ಬೋದು ಯಾವ ಥರ ಎಲ್ಲ ಮಂಗಳಾರತಿನ ಕೊಟ್ಟು pooje ಮಾಡ್ತಾಯಿದ್ದೀನಿ ಅಂತ. ಹಾಗೆ ನೆಕ್ಸ್ಟ್ ಇವಾಗ ಶ್ಲೋಕ ಹೇಳೋದಕ್ಕೆ ಕುತ್ಕೊಂಡೆ ನಾನು. ಶ್ಲೋಕ ಹೇಳ್ತಾ ಹೇಳ್ತಾ ರಾಯರು ವಿಗ್ರಹನೇ ಕಾಣಿಸ್ತಾ ಇರೋ ಥರ ಅದರಲ್ಲಿ ಹೂವನ್ನ ಹಾಕ್ಬಿಟ್ಟೆ. ಆ್ಯಂಡ್ ಅದಾದಮೇಲೆ pooje ಮುಗಿಸಿ ಅಡ್ಬೀಳೋ ಹೊತ್ತಲ್ಲಿ ರಾಯರು ನನಗೆ ಪ್ರಸಾದ ಕೊಟ್ಟರು. ಆ ಕೊಟ್ಟ ಮೇಲೆ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು, ತುಂಬ ಖುಷಿ ಆಯಿತು ನನಗೆ. ಅದಾಗಿದ ನಂತರ ಕಾಫಿನ ನಾವು ಒಂದು ಐದು ಗಂಟೆಗೆ ಮಾಡ್ಕೊಂಡು ಕುಡಿತಾ ಇದ್ದೆ. ಬಟ್ ಆ pooje ಪ್ರಿಪ್ರೇಷನಲ್ಲಿ ಬ್ಯುಸಿ ಇರೋದ್ರಿಂದ, pooje ಮುಗಿಸಿ ಕುಡಿಬೇಕಾಗಿರೋದ್ರಿಂದ ಒಂದು ಏಳು ಗಂಟೆ ಅಷ್ಟರಲ್ಲಿ ಕಾಫಿನ ಮಾಡಿಕೊಂಡು ಕುಡಿತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಕೂಡ ಬಂದರು. ಅವ್ರ ಜೊತೆಗೆ ಒಂದಷ್ಟು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವ್ರ ಜೊತೆಗೂ ಕೂಡ ಕಾಫಿ ಕುಡ್ದೆ ಫ್ಯಾಮಿಲಿ ವಿತ್. ಹಾಗೆ ಒಂದು ಸ್ವಲ್ಪ ನಂಚ್ಕೊಳಕ್ಕಿರಲಿ ಅಂತ ಹೇಳಿ ಖಾರ ಪುರಿನ ಮಾಡಿದೆ. ಅದು ಅಷ್ಟರಲ್ಲಿ ಪಾಪು ಮಲಗಿದ್ದು ಎದ್ಬಿಟ್ಟಿದ್ಲು, ಅವಳಿಗೆ ಅಂತ ಹೇಳಿ ರಾಗಿ ಸಿರಿ ಮಾಡಿದೆ. ಸೊ ಅದನ್ನು ಕೂಡ ಅವಳಿಗೆ ತಿನ್ನಿಸಿ ಅಮ್ಮ ನಮ್ಮ ಚಿಕ್ಕಮ್ಮ ಬರ್ತಾ ನುಗ್ಗೆ ಸೊಪ್ಪು ತಂದಿದ್ರು. ಸೊ ಅದನ್ನು ಬಿಡಿಸ್ತಾಯಿದ್ರು. ಸೊ ನಮ್ಮ ಮನೆ ರಾತ್ರಿ ಅಡುಗೆಗೆ ಅದೇ ಆಗಿರುತ್ತೆ. ಹಾಗೆ ನಮ್ಮ ಚಿಕ್ಕಪ್ಪ ಒಂದೆರಡು ಲಿವರ್ ಫ್ರೈ ಹಾಗೆ ಬೋಟಿ ಫ್ರೈನೂ ತೊಗೊಂಡು ಬಂದಿದ್ದರು. ಒಂದಷ್ಟು ಪ್ರಾಡಕ್ಟ್ಸ್ ಬೇಕಾಗಿತ್ತು, ಅಂದರೆ ಈ ಪನ್ನೀರ್ ಆಗಿರ್ಬೋದು, ಬಟರ್ ಆಗಿರ್ಬೋದು, ಮಶ್ರೂಮ್, ಹಾಗೆ ಮ್ಯಾಗಿನ ಕೂಡ ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದ್ದೆ. ಆ್ಯಂಡ್ ಅದು ಕೂಡ ಬಂದಿತ್ತು. ಅದನ್ನು ಕೂಡ ನೋಡ್ತಾ ಹೇಗೆ ಬಂದಿದೆ ಏನು ಅಂತ. ಆ್ಯಂಡ್ ನಮ್ಮನೇಲಿ ವಿಡಿಯೋ ನೋಡ್ದ ಹಾಗೆ ಆವಾಗಲೇ ನೋಡ್ದ ಹಾಗೆ ನುಗ್ಗೆ ಸೊಪ್ಪು ತಂದಿರೋದ್ರಿಂದ ಅದರ ಅಡುಗೆನೇ ಮಾಡಿದರು. ಹಾಗೆ ಹಾಲು ಕುಡಿದು ಇವಾಗ ಟ್ರೆಂಡಿಂಗ್ ಮೂವಿ ಏನಿದೆ ನೋಡಿ, ಸೊ ಅದನ್ನು ನೋಡ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ.